ಹತ್ತು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣ ಆಗುತ್ತಿರುವ ನ್ಯಾಯಾಲಯ ಸಂಕೀರ್ಣವನ್ನು ಶಾಸಕ ಸಿಎನ್ ಬಾಲಕೃಷ್ಣ ವೀಕ್ಷಣೆ ಮಾಡಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಪಿಡಬ್ಲ್ಯೂ ಇಲಾಖೆ ಮತ್ತು ಸೆಸ್ ಇಲಾಖೆಯ ಅಧಿಕಾರಿಗಳು ಮತ್ತು ವಕೀಲರ ಸಂಘದ ಪದಾಧಿಕಾರಿಗಳು, ಹಿರಿಯ ವಕೀಲರು ಈ ವೇಳೆ ಉಪಸ್ಥಿತರಿದ್ದರು.
ಮತ್ತು ಎಲ್ಲ ಪೂರ್ಣ ಆಗ್ದಲೆ ಅಂತ ಅದಕ್ಕೆಲ್ಲ ನಾವು ಸಿದ್ಧತೆಗಳು ಮಾಡಿ ನೋಡಿದ್ದೀರ. ಅವೆಲ್ಲ ಅಡಿಷನಲ್ ಆಗಿ ರಿಸಿಪ್ಟ್ ತಗೊಂಡು ಮಾಡಿಸ್ತೀವಿ ಕಾಂಟ್ರಾಕ್ಟರ್, ಗೊತ್ತಾಯ್ತಾ? ವಿತೌಟ್ ಇಂಡೋರು ನಾವು ಓಪನಿಂಗ್ ಕೊಡೋಕ್ಕೆಲ್ಲ ಅವಕಾಶ ಅಂತ ಹೇಳಿದ್ರು. ಆ ಈಗೇನೀಗ ವ್ಯವಸ್ಥೆ ಮುಗಿದಿದೆ, ಅದನ್ನು ಪೂರ್ಣ ಮುಗು ಮುಗಿಸ್ಕೊಡ್ತೀವಿ, ಆಗ್ಬೋದಲ್ಲ? ಅದಾಗ್ತದೆ. ಈಗ ಮೇಡಮ್, ಈಗ ಎಲೆಕ್ಟ್ರಿಕಲ್ ಎ ಡಬ್ಲ್ಯೂ ಅವರು ಇದ್ದಾರೆ. ಈಗ ಆಯಿಲ್ ಟ್ರಾನ್ಸ್ಫಾರ್ಮರ್ ಎಲ್ಲಿ ಹಾಕ್ಬೇಕು ಅನ್ನೋದು ಒಂಚೂರು ಇದಾಗಬೇಕು. ಡಿ ಜಿ ಸೆಟ್ನ ಎಲ್ಲಿ ಇಡಬೇಕು ಅನ್ನೋದು ತೀರ್ಮಾನ. ಎಲ್ಲಿ ಎಲ್ಲಿ ತೋರಿಸ್ತೀರಿ?
ಅಲ್ಲ ಸರ್, ಅವರು ಡಿಸೈಡ್ ಮಾಡ್ಕೊಂಡು.
ಲೋಡ್ ಎಷ್ಟು ಮೇಡಮ್? ನಾವು ಅಲ್ಲಿ ಲೋಡ್
ಅಲ್ಲ ಅಲ್ಲ ನೀವು ಸರ್, ಆ ಕಡೆ ಆಗಲ್ಲ. ಆ ಕಡೆ ಒಂದು ಗೇಟ್ ಬರುತ್ತೆ, ಇಲ್ಲಿ ಬರುತ್ತೆ.
ಇಲ್ಲ, ಆ ಕಡೆಗೆ.
ಗೇಟ್ ತಣ್ಣಲ್ಲಿ ಬೇಡ, ಈ ಕಡೆ ಲಾಸ್ಟ್ ಅಲ್ಲಿ ಸರ್, ಲಾಸ್ಟ್ ಕಾಂಪೌಂಡ್ ಇಪ್ಪತ್ತಡಿ ಪಕ್ಕದಲ್ಲಿ, ಅದರಲ್ಲಿ ಒಂದು ಇಪ್ಪತ್ತಡಿ ಜಾಗ ಮಾಡ್ಕೊಂಡು ನೀವು ಬೇರೆ ಕಡೆಗೆಲ್ಲ ಸರಿ ಹೋಗುತ್ತೆ. ಅದು ಈಚೆ ಗೇಟ್ ಬರ್ಲಿ, ಈ ಕಡೆ ಎಲ್ಲ ಫ್ರೀ ಇರ್ಲಿ. ಈ ಕಡೆ ಎಲ್ಲಿ
ಈ ಕಡೆ ಆಲ್ರೆಡಿ
ಆ ಕಡೆ ಅಸೋಸಿಯೇಷನ್.
ಟ್ರಾನ್ಸ್ಫಾರ್ಮರ್ ಎಗೇರ್ ಯಾವುದು ಬೇಕೇ
ಬೇಕಾ ಇಲ್ಲ, ಈ ಕಡೆ ಇಡಬೇಡಿ.
ಏನಿದ್ರು ಹೀಗೆ ಆಗ್ಲಿ ಮಾತ್ರ. ಹಂಗೆ ಹಂಗೆ.
ಸರ್.
ಬನ್ನಿ. ಮುಗಿದ ಮೇಲೆಲ್ಲ ಸೇರಾಗುತ್ತೆ ಬನ್ನಿ.
ಇವಾಗ ಏನಾಗುತ್ತೆ?
ಡಿಸೈನ್ ಇದನ್ನ design immediate within two days ಅಲ್ಲಿ ಕೊಡ್ಬೇಕು.
ಆಯ್ತು ಸರ್, ಚಾಲು ಮಾಡ್ಕೊಂಡಿದ್ದೀವಿ.
ಹಾ? ಅದನ್ನ
ಹೇಳ್ತಿದ್ರು, ಎರಡು ದಿನದಲ್ಲಿ ಕೊಡ್ತೀನಿ.
ಎರಡು ದಿವಸದಲ್ಲಿ ಕೊಟ್ರೆ ಅವ್ರು ವಾರ್ ಫುಟಿಂಗ್ ಅಲ್ಲಿ ಮುಗಿಸ್ತಾರೆ.
ಆಯ್ತು ಸರ್.
ಈಗ ಲಿಫ್ಟ್ ಎಲ್ಲ ಆರ್ಡರ್ ಆಗಿದೆಯಲ್ಲಪ್ಪ?
ಆಗಿದೆ ಸರ್.
ಇದು ಬೇರೆ ಚಾನಲ್ಸ್ ಫಿಟ್ ಮಾಡಿದ್ದೀರಾ?
ಇನ್ನ ಇಲ್ಲ ಸರ್, ಲಿಫ್ಟ್ ಆರ್ಡರ್ ಆಗಿದೆ.
ಆಗಿದೆ, ಓಕೆ, ಆಯ್ತಲ್ಲ. ಆಮೇಲೆ ನಮ್ಮ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಇದೆ. ಎಲ್ಲಿ? ಉದ್ಘಾಟನೆ ಅಂದಾಗ ನೀವೊಂದು ಅಬ್ಜೆಕ್ಷನ್ ರೈಸ್ ಆಗಿತ್ತು. ಏನು, ನಾವು ಒಳಗಡೆ ಇಂಡೋರ್ ಕಂಪ್ಲೀಟ್ ಆಗದೆ ಹೋದ್ರೆ ಅಲ್ಲ, ಏನ್ ಸರ್ ನೀವೆಲ್ಲ ಪಕ್ಷ ಇಲ್ಲ ಅಂತ. ಅದಕ್ಕೋಸ್ಕರ ಹಿಂದೆ ಇದು ಹತ್ತು ಕೋಟಿಗೆ ಟೆಂಡರ್ ಆಗಿರ್ತಕ್ಕಂಥದ್ದು. ಈಗ ಇ ಎಫ್ ಐ ಎರಡು ಚಿಲ್ಲರೆ ಆಗ್ತಾ ಇದೆ. ಆದರೂ ಕಾಂಟ್ರಾಕ್ಟರ್ಗೆ ಮನವೊಲಿಸಿ ಕಾಮಗಾರಿನ ಅದು ಯಾವಾಗಾದರೂ ಅಪ್ರೂವಲ್ ಆಗ್ಲಪ್ಪ, ಮುಗಿಸ್ಬೇಕು ಅಂತ ನಾನು ಅಂತ ತಂದಿದ್ದು ತಮ್ಮ ಗಮನಕ್ಕೆ. ಈಗ ಲಿಫ್ಟು ಕಂಪ್ಲೀಟ್ ಆಯ್ತದೆ, ಎಲೆಕ್ಟ್ರಿಕಲ್ ಕಂಪ್ಲೀಟ್ ಆಗ್ತದೆ. ಆಮೇಲೆ ನಿಮಗೆ ನ್ಯಾಯಾಧೀಶರುಗಳು ಕೂತ್ಕೊಳ್ಳೋಂಥದ್ದು ಏನಿದೆ, ಎಲ್ಲ ಫರ್ನಿಚರ್ಸು ಏನಿದೆ ಅದೆಲ್ಲಾನು ಕಂಪ್ಲೀಟ್ ಮಾಡ್ತೀವಿ. ಆಗ್ಬೋದಲ್ಲ ಸರ್?
ಆಮೇಲೆ ಒಂದು ಸ್ಕೈ ವಾಕ್ ಅನ್ನೋದು ಪೆಂಡಿಂಗ್ ಆಗ್ಬಿಟ್ರೆ ಅದೇ ದೊಡ್ಡ.
ಅದನ್ನ ಪೂರ್ಣಗೊಳಿಸಿ. ಏಕೆಂದ್ರೆ ಅದ್ರೊಳಗಡೆ ಇಂಡೋರ್ ವರ್ಕು ಬಾಕಿ ಇತ್ತು. ಅದ್ರಲ್ಲಿ ಹತ್ತು ಕೋಟಿನಲ್ಲಿ ಇನ್ಕ್ಲೂಡ್ ಆಗಿರಲಿಲ್ಲ. ಹಿಂದೆ ನಾನು ಬಾರ್ ಕೌನ್ಸಿಲ್ ಬಂದಂಥ ಸಂದರ್ಭದಲ್ಲಿ ಒಳಗಡೆ ಇರ್ತಕ್ಕಂಥದ್ದು ಪೂರ್ಣ ಕಾಮಗಾರಿಗಳು ಮುಗಿದಲ್ಲೇ ನಾವು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಲ್ಲ ಅಂತ ಹೇಳಿದ್ರು. ಅದು ಸರಿನೂ ಕೂಡ. ಯಾಕೆಂದ್ರೆ ಬರೀ ಬಿಲ್ಡಿಂಗ್ ಆಗ್ಬಿಟ್ಟು ಒಳಗಡೆ ಏನು ಕೂಡ ಕಾರ್ಯವೈಖರಿ ಮಾಡ್ಲಿಕ್ಕೆ ಆಗಲ್ಲ. ಗೌರವಾನ್ವಿತ ನ್ಯಾಯಾಧೀಶರು ಇರ್ಬೋದು ಅಷ್ಟೇ, ಆ ಡಯಾಸ್ ಇರಲಿಲ್ಲ. ಅದೆಲ್ಲನೂ ಕೂಡ ಇನ್ಕ್ಲೂಡ್ ಮಾಡಿ ಇ ಎಫ್ ಐನಲ್ಲಿ ಎಕ್ಸ್ಟ್ರಾ ಫೈನಾನ್ಷಿಯಲಿ ಇಂಪ್ಲಿಕೇಶನ್ ಅಲ್ಲಿ ಇದು ಇನ್ಕ್ಲೂಡ್ ಮಾಡಿ ಲಿಫ್ಟು ಕೂಡ ಅಳವಡಿಸ್ತಕ್ಕಂಥ ತೀರ್ಮಾನ ಮಾಡಿದೆ. ಅದ್ರ ಜೊತೆಗೆ ಒಳಗಡೆ ಇಂಡೋರ್ ಕಂಪ್ಲೀಟ್ ಮಾಡಲಿಕ್ಕೆ ಡೈರೆಕ್ಷನ್ ಆಗಿದೆ. ಜೊತೆಗೆ ಈ ವೆಹಿಕಲ್ ಪಾರ್ಕಿಂಗ್ ಎಲ್ಲಿ ಟೂ ವೀಲರ್ ನಿಲ್ಲಿಸಬೇಕು, ಫೋರ್ ವೀಲರ್ ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ತೀರ್ಮಾನ ಮಾಡ್ತಾ ಇದ್ದೇವೆ. ಜೊತೆಗೆ ಎಲೆಕ್ಟ್ರಿಕಲ್ ಟ್ರಾನ್ಸ್ಫಾರ್ಮರ್ನ ಎಲ್ಲಿ ಅಳವಡಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಜಿಜ್ಞಾಸೆ ಇತ್ತು. ಅದನ್ನ ಇವತ್ತು ಅದನ್ನು ಕೂಡ ಫೈನಲ್ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ.
ನಿಮಗೆ ಜನರೇಟರ್
ಜನರೇಟರ್ ಕೂಡ ಪಕ್ಕದಲ್ಲೇ, ಇದ್ರ ಇದು ಇದ್ರ ಪಕ್ಕದಲ್ಲೇ ಆಗ್ತದೆ ಜನರೇಟರ್, ಅದು ಕೂಡ ಅಳವಡಿಸ್ತಕ್ಕಂಥದಕ್ಕೆ ಅವಕಾಶ ಆಗ್ತದೆ.
ಇದ್ರ ಪಕ್ಕದಲ್ಲೇ ಇಲ್ಲಿ ಒಂದ್ ಸೈಡ್ ಬಂದು.
ಇಲ್ಲಿ ಏನಾದ್ರು ಎರಡು ಮರಗಳಿದೆ, ಅದಕ್ಕೆ ಅದನ್ನ ಯಾವ ರೀತಿ ಆ, ಅದನ್ನ ತಾಂತ್ರಿಕವಾಗಿ ಮಾಜೂರಾಗಿರೋದ್ರಿಂದ ಅದು ಕೂಡ ಆಗುತ್ತೆ. ಮುಂದೆ ಒಂದು ಸ್ವಲ್ಪ ವೆಟ್ರಿಫೈ ಇದು ನಮ್ಮ ಇಂಟರ್ಲಾಕ್ ಹಾಕಿ ಕೊಡ್ಬೇಕು ಅನ್ನೋದು ಟೈಲ್ಸ್ ಹೇಳಿದ್ದಾರೆ. ಇದನ್ನು ಉದ್ಘಾಟನೆ ಹೊತ್ತಿಗೆ ಅದನ್ನು ಕೂಡ ಪೂರ್ಣಗೊಳಿಸುವಂತ ನಿಟ್ಟಿನಲ್ಲಿ ಕ- ಗಮನ ಹರಿಸ್ತೀವಿ. ಎಲೆಕ್ಟ್ರಿಕಲ್ ಡ್ರಾಯಿಂಗ್ ಬಂದಿರಲಿಲ್ಲ. ವಿತಿನ್ ಟೂ ಡೇಸ್ ಅಲ್ಲಿ ಎಲೆಕ್ಟ್ರಿಕಲ್ ಡ್ರಾಯಿಂಗ್ನು ಕೂಡ ಆ, ಸಂಬಂಧಪಟ್ಟದ ಕಾಂಟ್ರಾಕ್ಟರ್ಗೆ ಅದನ್ನ ಪ್ಲಾನ್ ಒದಗಿಸ್ಕೊಡ್ತೀವಿ. ಅದು ಜರೂರ್ ಅವರು ಕೂಡ ಫಾಸ್ಟ್ ಇದ್ದಾರೆ ನಾವು ಹೇಳಿದ್ಮೇಲೆ. ಯಾಕೆಂದ್ರೆ ಅವರು ಸೋಮಶೇಖರ್ ಅಂತ ಅವರು ತುಂಬಾನೇ ಫಾಸ್ಟ್ ಇದು. ಸೈಟ್ ಇಂಜಿನಿಯರ್ಸ್ ಕೂಡ ಇಲ್ಲೇ ಇದ್ದಾರೆ, ಅವರು ಜವಾಬ್ದಾರಿಯುತ ಕೆಲಸ ಮಾಡ್ತಾರೆ. ಒಟ್ಟಾರೆ ನನ್ನ ಪ್ರಕಾರ ವಿತಿನ್ ಟೂ ಮಂತ್ಸ್ ಒಳಗಡೆ ಎಲ್ಲ ಕಾಮಗಾರಿ ಪೂರ್ಣಗೊಳ್ಬೇಕು ಅನ್ನೋದು ಸೂಚನೆಯನ್ನ ನೀಡಿದ್ದೀವಿ. ಇನ್ನು ಅರವತ್ತು ದಿವಸದಲ್ಲಿ ಪೂರ್ಣಗೊಳ್ಬೇಕು. ಒಂದು ಶುಭ ದಿವಸ ಮಾನ್ಯ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರು ಕಾಂಪ್ಲೆಕ್ಸ್ ಸ್ಕೈ ವಾಕಿಗೆ ಹಳೆ ಎರಡು ರಿಕ್ವೆಸ್ಟ್ ಮಾಡಿದ್ದಾರೆ.
ಹಳೆ ಕೋರ್ಟ್ಗೂ ಹೊಸ ಕೋರ್ಟ್.
ಅದೊಂದು ಮೂವತ್ತೈದು ಮೂವತ್ತಾರು ಲಕ್ಷ ಎಸ್ಟಿಮೇಟ್ ಆಗಿದ್ದಾರೆ.
P W.
ಅದು ಅಡಿಷನಲ್ ಅಪ್ರೂವ್ ಮಾಡಿಸಿ ಅದಕ್ಕೆ ಇದಾದ ಮೇಲೆ ಆದ್ಯತೆ ನೀಡಿ ಅದನ್ನು ಕೂಡ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಕ್ರಮವನ್ನು ವಹಿಸ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ಒಂದು ಸಹಕಾರ ಮಾಡಬೇಕು ಅವೆಲ್ಲ.